ಮೇಡಮ್, ಒಂದು ಎರಡು ಮೂರು ಕಡೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಆಮೇಲೆ ಕೆಲಸ ಆಗಿ ಬರಲ್ಲ ಅಂತ ಒಂದು ಸಣ್ದಾಗಿ ಓಟಲ್ ಇಟ್ಟಿದ್ವಿ. ಆ ಓಟಲು ನಡೀಲಿಲ್ಲ ಮೇಡಮ್, ಕ್ಲೋಸ್ ಮಾಡಿಬಿಟ್ವಿ.
ಹ್ಞೂ
ಈಗ ಅದಕ್ಕೆ ಚಿಕ್ಕದಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಅದು ಆಗಿ ಬರುತ್ತಾ ಏನು?
ಹ್ಞೂ ಹ್ಞೂ ಇವಾಗ ಇಪ್ಪತ್ತೆರಡರಿಂದ ಅಮ್ಮ ನಿಮ್ಮ ಮನೆಯವ್ರಿಗೆ ರಾಹು ದಶೆ ಸ್ಟಾರ್ಟ್ ಆಗಿದೆ. ಅಂದರೆ ಇಪ್ಪತ್ತೆರಡರಿಂದ ಅದು ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಸ್ವಲ್ಪ ತೊಂದರೆನೇನಾ? ಟ್ವೆಂಟಿ ಟೂ
ಹಾಂ, ಹೌ
ಎರಡು ಸಾವಿರದ ಇಪ್ಪತ್ತೆರಡರಿಂದ ಹೇಗಿದೆ ನಿಮಗೆ?
ಅದೇ ಮೇಡಮ್, ಕೆಲಸ ಒಂದು ಕಡೆ ಮಾಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ ಮತ್ತು ನೋಡಿ, ಇಷ್ಟು ದಿನ ನಿಮಗೆ ಕುಜದಶೆ ನಡೀತಿದ್ದು ಎರಡು ಸಾವಿರದ ಹದಿನೈದು ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡು. ಆವಾಗಂತೂ ತುಂಬ ತುಂಬಾ ನಿಮ್ಗೆ ಆಗ್ತಾನೆ ಇರಲಿಲ್ಲ ಬಿಡಿ. ಎಲ್ಲಿ ದುಡ್ಡು ಹೋಗುತ್ತೆ, ಎಲ್ಲಿ ದುಡ್ಡು ಬರುತ್ತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸಾಲ ಸೋಲ ಏನಾದರೂ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಹ್ಞೂ ಮೇಡಮ್, ಇದೆ ಸ್ವಲ್ಪ.
ಇವಾಗ ನಡೀತಾ ಇರೋ ದಶೆಗೆ, ಇವಾಗ ನಡೀತಾ ಇರೋ ಟೈಮ್ಗೆ ನಿಮಗೆ ಅಂದರೆ ನಿಮ್ಮ ಜಾತಕ ಚೆನ್ನಾಗಿದೆ, ಆದರೆ ಗ್ರಹಗಳು ಎಲ್ಲಿ ಕೆಟ್ಟಿದ್ದಾವೆ ಆ ದಶದಲ್ಲಿ ನೀವು ಆ ಟೈಮಲ್ಲಿ ನೀವು ಕೆಲಸಗಳನ್ನ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಅದಕ್ಕೆ ನೀವು ಲಾಕ್ ಆಗ್ತಾ ಇದ್ದೀರಾ ಅಂತ ಹೇಳುತ್ತೆ. ನೋಡಿ, ಇವಾಗ ನಡೀತಾ ಇರೋ ಟೈಮ್ಗೆ ಮತ್ತು ಸಿಂಹ ರಾಶಿ ಬೇರೆ, ನಿಮ್ಮ ಮನೆಯವ್ರದ್ದು ಸಿಂಹ ರಾಶಿ ಆಗುತ್ತೆ. ಸಿಂಹ ರಾಶಿಗೆ ನಿಜವಾಗ್ಲೂ ಈ ಒಂದೂವರೆ ತಿಂಗಳು ತುಂಬ ಟೈಮ್ ಬ್ಯಾಡಾಗಿದೆ, ಟೈಮ್ ಚೆನ್ನಾಗಿಲ್ಲ. ಅದ್ರ ಜೊತೆ ನೋಡಿ ಇವಾಗ ನಡೀತಾ ಇರೋ ದಶೆ ಕೂಡ ಪರವಾಗಿಲ್ಲ, ಫಿಫ್ಟಿ ಪರ್ಸೆಂಟು ದಶ ಓಕೆ ಮಾಡ್ಬೋದು. ಆದರೆ ರಾಹು ದಶೆ ನಡೀತಾ ಇರೋದ್ರಿಂದ ಅಲ್ಲೂ ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಖಂಡಿತ ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಸ್ಟೋನನ್ನು ನೀವು ಕೈಗೆ ಹಾಕ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ಮ ಮನೇಲಿ ಮನೇಲಿ ಇಟ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಈಗ ನಡೀತಾ ಇರೋ ಒಂದೂವರೆ ತಿಂಗಳಲ್ಲಿ ಇರೋ ಬರೋದೆಲ್ಲ ಕಳ್ಕೊಳ್ತೀರಾ ಅಥವಾ ಯಾರನ್ನಾದ್ರೂ ಕಳ್ಕೊಳ್ತೀರಾ ಅಂತ ಹೇಳುತ್ತೆ. ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ನಿಮ್ಮ ಕಷ್ಟಕ್ಕೆ ಪರಿಹಾರ ಅಂತಂದರೆ ನೀವು ಖಂಡಿತ ನಮ್ಮ ನಂಬರ್ ಕರೆ ಮಾಡಿ, ನೀವೆಲ್ಲೇ ಇದ್ರೂ ನಾವು ಕಳಿಸ್ಕೊಡ್ತೀವಿ. ಆನ್ಲೈನಲ್ಲಿ ಜಾತಕ ಕೇಳಿ ಅಥವಾ ನೀವೇ ಬಂದು ಕೇಳಿ. ನಿಮಗೆ ಬೇಕಾಗಿರೋ ಮುಖ್ಯ ಎರಡು ಸ್ಟೋನನ್ನು ನೀವು ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ.
ಓಕೆ,
ಆಲ್ರೆಡಿ ಸಾಲ ಮಾಡ್ಕೊಂಡಿದ್ದೀರಾ, ಅದಿನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಮುಂದಕ್ಕೆ ನಡೆಯುವಂಥ ಬಿಸ್ನೆಸ್ ಕೂಡ ನೀವು ಲಾಸ್ ಆಗ್ಬೋದು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಳಿ ಅಮ್ಮ. ಪರಿಹಾರ ಮಾಡಿಕೊಂಡ್ರೆ ಎಲ್ಲೋ ಒಂದು ಐವತ್ತು ಅರವತ್ತು ಪರ್ಸೆಂಟು ನೀವು ಉಸಿರಾಡ್ಬೋದು. ಈ ಒಂದೂವರೆ ತಿಂಗಳು ಬ್ಯಾಡ್ ಟೈಮ್ ಇವ್ರಿಗೆ.
ಹೌದು, ತುಂಬ ಪ್ರಾಬ್ಲಮ್ ಅಂತ ಇದ್ದಾಗ ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ಳೋದು ಅಥವಾ ಕಂಪ್ಲೀಟ್ ಒಳ್ಳೇದಾಗತ್ತೆ ಅಂದರೆ ಇನ್ ಒಳ್ಳೇದಾಗತ್ತಲ್ಲ, ಅದಿನ್ನೂ ಹೌದು ಆ ಕಷ್ಟ ಅನುಭವಿಸೋದಕ್ಕಿಂತ.
ಇಲ್ಲ ಅಂದರೆ ಹೌದು, ಯಾಕಂದರೆ ಇವರಿಗೆ ಒಂದೂವರೆ ತಿಂಗಳು ಟೈಮ್ ಚೆನ್ನಾಗಿಲ್ಲ, ಅದರಲ್ಲಿ ಜಾತಕ ಕೆಟ್ಟಿದೆ, ಅದರಲ್ಲಿ ಇವರು ಇನ್ನೂ ಇನ್ನೂ ಅಂತ ಹೋಗ್ತಾಯಿದ್ರೆ ಇವ್ರು ತುಂಬ ನೆಲ ಕಚ್ಚುತ್ತಾರೆ ಅಂತ ಹೇಳುತ್ತೆ ಇವ್ರ ಜಾತಕ.
ಹ್ಞೂ ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್.
ಸರ್, ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್ ಹಾವೇರಿಯಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೇಡಮ್ ಮೂರು ಏಳು ಎರಡು ಸಾವಿರದ ಹನ್ನೆರಡು ಮೇಡಮ್.
ಮೂರು ಏಳು ಎರಡು ಸಾವಿರದ ಹನ್ನೆರಡು. ಓಕೆ, ಹುಟ್ಟಿದ ಸಮಯ?
ಹೌದು ಮೇಡಮ್.
ಸಮಯ ಬೆಳಗ್ಗೆ ಮೂರು ಗಂಟೆ ಮೇಡಮ್.
ಬೆಳಗ್ಗೆ ಮೂರು ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಏನು ಮೇಡಮ್, ಅವಾಗ ವಿದ್ಯಾಭ್ಯಾಸ ಶಾಲೆ ಒಳಗೆ ಓದ್ತಾನೆ ಇಲ್ಲ ಆಕಿ, ಅನಂತ ಹಠ ಭಾಳ ಮೇಡಮ್ ಆಕಿದು.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಸರ್, ಏನು ಪ್ರಶ್ನೆ ನಿಮ್ಮ ಮಗಳದು?
ಮಗಳು ಮೇಡಮ್ ಓದ್ತಾನೆ ಇಲ್ಲ ಮೇಡಮ್ ಆಕಿ.
ಅವ್ರಿಗೆ ನೋಡಿ ಸರ್, ಅವ್ರು ಓದ್ತಾ ಇಲ್ಲ, ಆದರೆ ಅವ್ರಿಗೆ ಟೈಮ್ ತುಂಬ ಚೆನ್ನಾಗಿದೆ. ಆ ಟೈಮು ನಿಮಗೆ ಬೆನಿಫಿಟ್ ಆಗ್ತಿದೆ. ಎರಡು ಸಾವಿರದ ಹದಿನಾರರಿಂದ ನಿಮ್ಗೆ ಏನಾಗಿದೆ, ಲಾಭ ಆಗಿದೆಯಾ?
ಇಲ್ಲ ಮೇಡಮ್, ಲಾಭ ಏನಾಗಿಲ್ಲ ಮೇಡಮ್.
ಎರಡು ಸಾವಿರದ ಹದಿನಾರರಿಂದ ನೀವೇನು ತೊಗೊಂಡಿಲ್ವಾ? ಪ್ರಾಪರ್ಟಿ, ಮನೆ,
ಏನಿಲ್ಲ ಮೇಡಮ್, ಏನಿಲ್ಲ ಮೇಡಮ್.
ಗಾಡಿ, ಗೋಲ್ಡು ಏನೂ ತೊಗೊಂಡಿಲ್ವಾ?
ಏನಿಲ್ಲ ಮೇಡಮ್.
ಏನು ಕೆಲಸ ಮಾಡ್ತಾಯಿದ್ದೀರಾ?
ನಾ ಗಾರೆ ಕೆಲಸ ಮಾಡ್ತೇನೆ ಮೇಡಮ್.
ಹಾಂ, ಗಾರೆ ಕೆಲಸ. ಹದಿನಾರರಿಂದನೂ ಏನೂ ತೊಗೊಂಡಿಲ್ವಾ ನೀವು?